ಇಗ್ನೋರ್ ಮಾಡಂಗಾಯ್ತು, ಏನು ಮಾಡೋಣ ಹಿಂಗಾದರೆ. ಹ್ಞೂ ಗಿಣ್ಣ ಮತ್ತು rotti ನಮ್ಮನೇಲಿ ಇವತ್ತು. ಮಂಗಳವಾರದ ಸಂತೆ. Hi hello everyone, welcome back to my YouTube channel. ನೀವು ನೋಡ್ತೀರಾ ಮಿಸ್ಟರ್ ಮದನ್ ವ್ಲಾಗರ್, ನಾನು ಮಿಸ್ಟರ್ ಮದನ್. ಸೊ ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ಬೇಗ ಬೇಗ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಗೈಸ್, ಏನಂದರೆ ನಮ್ಮ ಮನೆಯವರು ತಿಂಡಿ ಮಾಡ್ತಿದ್ರೆ, ಸೊ ತಿಂಡಿ ತಿನ್ಕೊಂಡು ಹೋಗೋದು. ಓ, ನನ್ನ ಮಗ ಆಲ್ರೆಡಿ ಎದ್ದಿದ್ದಾನೆ, ಅದಕ್ಕೆ ಸೌಂಡ್ ಬರ್ತಾ ಇರೋದು. ನೋಡಿ ಇಲ್ಲಿ, ನೋಡಿ ಇಲ್ಲಿ, ಅವನು ಮಾತಾಡ್ತಾ ಇದ್ದಾನೆ ಆಲ್ರೆಡಿ ಎದ್ದಿ. ಮಾತಾಡ ಮಗನೇ, ಗುಡ್ ಮಾರ್ನಿಂಗ್ ಹೇಳು. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಹೇಳಪ್ಪ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೇಳಲ್ವಾ? ಹೇಳಲ್ವಂತೆ. ಓ ಹಲೋ ಹಲೋ ದೈವಿಕ್, ಎಲ್ಲಿದ್ದೀರಾ ಎಲ್ಲಿದ್ದೀರಾ? ಅಷ್ಟೇ, ಕಟ್ ಮಾಡಾಯ್ತು ಫೋನ್ನ. ಈ ಗೈಸ್ ನೋಡಿ, ಎಂದಿನಂತೆ ದೈವಿಕ್ ನಾವು ಅಜ್ಜಿ ಮನೆಗೆ ಬಿಟ್ಟಿರ್ತಾ ಇದ್ದೀವಿ. ಖುಷಿ ಬಂದಿದ್ದಾರೆ ಕರ್ಕೊಂಡೋಗೋಕ್ಕೆ. ದೈವಿಕ್ ಬಾಯ್ ಬಾಯ್. ಪೂಜಾ ಕೀಯಲ್ಲಿ. ಓಕೆ ಬಾಯ್ ದೈವಿಕ್, ಬಾಯ್ ಬಾಯ್. ಕರ್ಕೊಂಡೋಗು ಖುಷಿ, ಕರ್ಕೊಂಡೋಗು. ಸೊ ಬನ್ನಿ ಗೈಸ್, ಹೋಗೋಣ ಮನೆಗೆ. ಮನೆಗಲ್ಲ,
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಬನ್ನಿ ಗೈಸ್ ಹೋಗೋಣ, ಆಫೀಸಿಗೆ ಹೋಗೋಣ. ಬನ್ನಿ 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 ಗೈಸ್, ಆಫೀಸಿಗೆ ಹೋಗೋಣ.
A few moments later.
Guys ಕೆಲಸ ಮುಗೀತು, ಮನೆಗೆ ಹೋಗ್ತಾ ಇದ್ದೀವಿ ಗೈಸ್. ಮನೆಗೆ ಹೋದ್ಮೇಲೆ ಸಿಗ್ತೀನಿ ಗೈಸ್. ಗೈಸ್ ನೋಡಿ, ನಮ್ಮ ಹಾಸನಲ್ಲಿ ಸಂತೆ ಹಾಕಿದ್ದಾರೆ ಗೈಸ್. ಸಂತೆ ಆ್ಯಕ್ಚುಲಿ ಸಂತೆ ಬಂದ್ಬಿಟ್ಟು ಮಂಗಳವಾರ ಮಂಗಳವಾರ ಟೈಮ್ ಹಾಕ್ತಾರೆ, ಎನಿ ಟೈಮ್. ನಾನು ಯಾವಾಗಲೂ ನೈಟ್ ಬಂದ್ಬಿಟ್ಟು ಇಲ್ಲಿ ನನಗೆ ಏನಾರು ತರಕಾರಿ ಏನಾರು ಬೇಕು ಅಂದರೆ ತಗೊಂಡೋಗ್ತೀನಿ. ನೋಡಿ, ಈ ಕಡೆನೂ ಹಾಕಿದ್ದಾರೆ, ಆ ಕಡೆನೂ ಹಾಕಿದ್ದಾರೆ. ಸಂತೆಯಲ್ಲಿ ಸಾಮಾನು ತಗೊಳ್ಳೋದಂದ್ರೆ ನನಗೆ ಭಾರಿ ಇಷ್ಟ ಗಾಯ್ಸ್. ನಿಮಗೂ ಇಷ್ಟನಾ ಸಂತೆಯಲ್ಲಿ ಸಾಮಾನು ತಗೊಳ್ಳೋದು? ನೋಡಿ, ಫುಲ್ ಈ ಕಡೆನೂ ಸಂತೆ, ಆ ಕಡೆನೂ ಸಂತೆ, ಎರಡು ಕಡೆನೂ ಸಂತೆ ಸಂತೆ. ಸೊ ಮಂಗಳವಾರದ ಸಂತೆ ಸಂತೆ, ಹಾಸನಲ್ಲಿ ಫುಲ್ ಸಂತೆ. ಗಾಯ್ಸ್ ಕೆಲಸ ಮುಗಿಸ್ ಬಂದಾಯ್ತು ಗಾಯ್ಸ್. ಆ್ಯಕ್ಚುಲಿ ಫ್ರೆಶ್ ಅಪ್ ಆಗಬೇಕೀಗ. ಫ್ರೆಶ್ ಅಪ್ ಆಗಿಬಿಟ್ಟು ಮನೇಲಿ ಏನೋ ಸ್ಪೆಷಲ್ಲಾಗಿ ಡಿಶ್ ಮಾಡಿದಾರಂತೆ. ಅದೇನು ಡಿಶ್ಶು ಅಂತ ನಾನು ನಿಮಗೂ ಹೇಳ್ತೀನಿ. ಸೊ ಫ್ರೆಶ್ ಅಪ್ ಆಗಿಬಿಟ್ಟು ಬರ್ತೀನಿ ರೀ. ಗಾಯ್ಸ್ ರೆಡಿಯಾಗಾಯಿತು, ಬನ್ನಿ ಹೋಗೋಣ. ಏನು ಡಿಶ್ ಮಾಡಿದ್ದಾರೆ ತಿನ್ಕೊಂಬರೋಣ.
ಓಯ್ ದೈವಿಕ್, ಲವ್, ಏನು ಮಾಡ್ತಿದ್ದೆ ಬೆಳಗ್ಗೆಯಿಂದ?
ಇದ್ರಲ್ಲೆಲ್ಲ ಹೆಂಗ್ ಹರಡ್ಕೊಂಡ್ ಕೂತಾವ್ ನೋಡಿ ಎಷ್ಟು ಗಲೀಜ್ ಮಾಡ್ತಾರೆ ಪಾಪ.
ಪಪ್ಪು,
ಖುಷಿ ಎಷ್ಟು ಕ್ಲೀನ್ ಮಾಡ್ಬೇಕು.
ಓಯ್ ಪಪ್ಪು, ದೈವಿಕೋ ಫುಲ್ ಇಗ್ನೋರ್ ಮಾಡ್ತಾವನಲ್ಲ.
ನೀನ್ ನೀನ್ ಮಾಡೋ ಬದ್ಲು.
ಮಮ್ಮಿ, ಏನು ಸ್ಪೆಷಲ್ ಹಂಗಂತ ಇವತ್ತು?
ಏನು
ಸ್ಪೆಷಲ್ ಡಿಶ್ ಏನು?
ಬಾ
ಅಲ್ಲಡಲ್ಲ ಮಾಡ್ತಾರೆ rotti
ಏನು ಫಸ್ಟ್ ಏನು ಹೇಳಿ? ರೊಟ್ಟಿಗೆ ಗಿಣ್ಣ.
ಇಲ್ಲ ಬಾರ
ಆಯ್ತು, ಆಮೇಲೆ
ದೈವಿಕ್ ಏನು ಮಾಡ್ತಿದ್ದೆ ನಿನ್ನಲ್ಲಿ? ಹಾಂ, ಬಾರ ಪಪ್ಪು.
ಬರ ಇಲ್ಲಿ
ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇರೋದು ವಾಷಿಂಗ್ ಮಿಷಿನ್ ನೋಡ್ತಾ ಇದ್ದಾನೆ ಹೆಂಗಿದೆ ಅಂತ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹಾಂ, ಬಾ ಇಲ್ಲಿ ಬಾ. ಡ್ಯಾಡಿ,
ಹೋಗ್ಲಿರ್ಬೇಕೇನೋ.
ಹಲೋ ಡ್ಯಾಡಿ. ನಮ್ಮ ಡ್ಯಾಡಿ ಮಾತೇ ಆಡ್ತಾಯಿಲ್ಲ, ಫುಲ್ ಇಗ್ನೋರ್ ಮಾಡ್ತೈತೆ. ಮಮ್ಮಿ, ಈ rotti ಗಿಣ್ಣನಾ?
ನೀನು ಒಬ್ರಿಗೆ ಈಗ
ನಾನೊಬ್ನೀಗ?
ನೀನ್ rotti ತಿಂತೀನಿ,
ಪೂಜೆ, ನಿಂಗೆ ಗಿಣ್ಣ?
ಹಾ, ರೊಟ್ಟಿನಾ? ಹ್ಞೂ, ಮಾಡಿ ಒಂದ್ಸಿ.
ಎರಡು ಮಾಡ್ತೀನಿ ಇಬ್ರು.
ಆಯ್ತು.
ಓಕೆ.
ನಮ್ಮ ಮನೆಗೆ ಮಾವ ಬಂದರು, ಶೆಟ್ರ್ ನೋಡವ ನನ್ನ ಮಗಂದ.
ಏನು ಸಖತ್ತಾಗಿ ಸಾಂಗ್ ಹೇಳ್ತೀಯಮ್ಮ. ನನ್ನ ಮಗಂಗೆ ಹೇಳ್ತಾ ಇರೋದು.
ಬಂದರು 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 ಮಾವ ಬಂದರು.
ಇಲ್ಲಿ ನೋಡಿ ಮಾವ ಹೆಂಗ್ ನಿಂತ, ಡ್ಯಾಡಿ ಹೆಂಗ್ ನಿಂತವ್ರೆ.
ನೋಡ ಅವನು ಎಲ್ಲಿ ಬಂದು ನಿಂತ್ಕೊಂಡ ಸಡನ್ ಆಗಿ ಬಂದು ಎಲ್ಲಿ ಬಂದು ನಿಂತಾನೇನು ಏಳು ಸ್ಟ್ಯಾಂಡ್ ಹತ್ರಕ್ಕೆ ಬಂದಿದೆ.
ಹ್ಞೂ
ಏ ಕುಡು ಕುಳ್ಳಮ್ಮ, ಓಯ್ಯೋ ಅಯ್ಯೋ ಇದು ಇದು ನಿಮ್ಮ ಅಂಜಪ್ಪ ಎಣ್ಣೆ ತಂದಿದ್ದಿಲೇ, ದೀಪದ ಎಣ್ಣೆ ಕೊಳ್ಳ.
ಓಯ್ ಪಾಪು, ಓ ಡ್ಯಾಡಿ, ಗೋಬಿ ಮಂಚೂರಿ ಯಾರಿಗೆ? ನಮ್ಗ? ಹಾಂ daddy, hello daddy, daddy ಡ್ಯಾಡಿನೂ ಇಗ್ನೋರ್ ಮಾಡತ್ತ ಅವರಲ್ಲ ನನ್ನ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಹಾಂ ಡ್ಯಾಡಿ, ಹಲೋ. ಓ ಗೈಸ್, ಡ್ಯಾಡಿನೂ ನಮ್ಮನ್ನ ಇಗ್ನೋರ್ ಮಾಡಂಗಾಯ್ತು. ಏನು ಮಾಡೋಣ ಹಿಂಗಾದ್ರೆ?
ಯಾವ ಇವು ಇವೆಲ್ಲ?
ಹಾಂ, ನಾನು ಆಗ್ಲಿಂದ ಎಷ್ಟು ಸತಿ ಕರೆದೆ ಗೊತ್ತಾ ನಮ್ಮ ಡ್ಯಾಡಿಗೆ? ಮೂರು ನಾಲ್ಕು ಸತಿ ಕರೆದೆ, ನಿಮಗೂ ಗೊತ್ತಲ್ಲ. ಫುಲ್ ಇಗ್ನೋರ್ ಅನ್ಕೊಳ್ಳಿ. ನಮ್ಮ ಡ್ಯಾಡಿ ನಮ್ಮ ಜೊತೆ ಮಾತಾಡ್ತಾ ಇಲ್ಲ. ಹ್ಞೂ ಫುಲ್ಲು ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಮಾತಾಡ್ಸೋಣ ಬನ್ನಿ ಇನ್ನೊಂದ್ಸತಿ.
ಓ
ಏನು ಡ್ಯಾಡಿ ಇದು kannada ಕೈಯಲ್ಲಿ ಹಾಕೊಂಡು ಏನು ಲೆಕ್ಕ ಮಾಡ್ತಿದ್ದೀರಾ? ಡ್ಯಾಡಿ ಫುಲ್ಲು ಕ್ಯಾಲ್ಕುಲೇಷನ್ನು.
ಯೋಗೇಶ್ ಮುದ್ನಳ್ಳಿ ನಲ್ವತ್ತು ಸಾವಿರ ದುಡ್ಡು ಹಾಕ್ಬೇಕು, ಕೊಡಪ್ಪ ನಲ್ವತ್ತು ಸಾವಿರ ಈಗ.
ನಲ್ವತ್ತು ಸಾವಿರನಾ?
ಹಾಂ ಹಾಂ
ಹಾಂ, ಯು ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ಆಗಲಿ.
ಹ್ಞೂ
ಹಾಂ ಡೇ ನಿಜವಾಗ್ಲೂ ಕೊಡ್ತೀನಿ ಡ್ಯಾಡಿ. ಆಗ
ಹ್ಞೂ ಅಯ್ಯೋ
ನಂಬಿಕೆನೇ ಇಲ್ಲ ನಮ್ಮ ಡ್ಯಾಡಿಗೆ. ಗೋಬಿ ತಿನ್ನೋಣ ಬನ್ನಿ ಎಲ್ಲ. ಗೈಸ್, ಇಲ್ಲಿ ನೋಡಿ, ಇಲ್ಲಿ ನಮ್ಮ ದೈವಿಕ್ ಬರ್ಡೇಗೆ ತಗೊಂಡಿರೋದು ಸೀರೆ.
ಸುಮಾರು ಖುಷಿ
ಉಡ್ಕೊಂಬಿಟ್ಟು ತೋರಿಸ್ತಾ ಇರೋದು ನಮ್ಮ ಮಮ್ಮಿಗೆ, ಚೆನ್ನಾಗಿದೆಯಾ ಏನು ಅಂತ.
ಅವ್ನು ನೀನ್ ಚಂದದ ಬಂದ ಹೇಳ್ತಿಲ್ಲ, ಅವ್ರು ಆಟ ಆಡ್ತಾವ್ರ ಅವ್ರು.
ಇಲ್ಲಿ ನೋಡಿ, ಇಲ್ಲಿ ಇದನ್ನ ಇವ್ರಿಗೂ ತೋರಿಸಿರೋದು.
ನಿನ್ ಏನಾರು ತಲೆ ಕೆಡ್ಸ್ಕೆತಾವನ ಅಡ್ಗೆ ಮನೆಗೆ ಬಂದ
ಅಲ್ಲೇ ಸಣ್ಣದಾಗಿ ಬರಲ್ಲ ಆ ಕಡೆನೇ.
ಮದನ್, ಓಕೆ
ಹ್ಞೂ ಹಾಂ, ನೈಸ್, ಚೆನ್ನಾಗಿ ಕಾಣ್ತಾ ಇದೆ, ಗುಡ್.
ಓಕೆ.
ಸಣ್ಣ ಒಂದೇ ಬೇಕಾಯ್ತು.
ನೀವು ಎಲ್ಲನೂ ಅಂಗಡಿ ಹಾಕಿ ನನ್ಕನಪ್ಪ.
ಯಾವ ಅಂಗಡಿ?
ನಿಮ್ಮ ಮಗ ಚೆ ನೋಡಲ್ಲಿ, ಸೌಟು ಚೆ ಸೌಟ್ ಬೇಕಾ, ಅನ್ನದ ಬೇಕಾ, rotti ಬೇಕಾ, ಏನ್ ಬೇಕು ತಗೊಳ್ಳಿ ಎಲ್ಲ ಒಂದೊಂದು ಹತ್ತು ರೂಪಾಯಿ ಕೊಟ್ಟು.
ಹಾಂ ಹ್ಞೂ ಓಕೆ ಓಕೆ ತಗೋತೀನಿ ಬಿಡಿ.
ಹತ್ತು ಹತ್ತು ರೂಪಾಯಿ ಕೊಟ್ಟು ತಗೋದ ಕೊಡವ.
ಹ್ಞೂ
ಮಗನ ದಯವಿಟ್ಟು ಕೊಡವ ನಂಗೆ. ಏನಾರು ಕಟ್ಪಿಟ್ಟ ಅಂತ ಇದೆಯಾ? ಆಟದ ಕಡೆಗೆ ಹೋಗಿದೆಯಲ್ಲ.
ಆವಾಗಲೇ ಹೇಳ್ತಾ ಇರಲಿಲ್ವ ನಾನು ಸ್ಪೆಷಲ್ ಡಿಶ್ ಸ್ಪೆಷಲ್ ಡಿಶ್ ಅಂತ? ಇದೇ ನೋಡಿ ಸ್ಪೆಷಲ್ ಡಿಶ್. ಏನು ಗೊತ್ತಾ, ಇದು ಗಿಣ್ಣ.
मजा आया।
ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ಗಿಣ್ಣ ಅಂದ್ರೇನು ಅಂತ. ಹ್ಞೂ ಗಿಣ್ಣ ಮತ್ತು rotti ನಮ್ಮನೇಲಿ ಇವತ್ತು ಡಿಶ್ ಫುಲ್ ತಿಂತಾ ಇರೋದೆ ಅಂದ್ಕೊಳ್ಳಿ. ಗಿಣ್ಣ ಮತ್ತು rotti ನ ಸಖತ್ತಾಗಿದೆ, ಕಾಣಿಸ್ತಾ ಇದೆ. ನನಗೆ ಈ ಥರ ನೀರು ನೀರು ಥರ ಇದೆಯಲ್ಲ, ಅದನ್ನು ಕುಡಿಯೋಕ್ಕೆ ಇಷ್ಟ. ನೋಡಿ ಚೆನ್ನಾಗಿರುತ್ತೆ ಗಿಣ್ಣ ಮತ್ತು rotti. ಇಲ್ಲಿ ಇಲ್ಲಿ rotti, ಇಲ್ಲಿ ಗಿಣ್ಣ, ಒಳ್ಳೆ ಕಾಂಬಿನೇಷನ್ನು. rotti ಮತ್ತು ಗಿಣ್ಣ ಒಳ್ಳೆ ಸೂಪರ್ ಕಾಂಬಿನೇಷನ್. ಬನ್ನಿ ಬಾರ್ಸೋಣ ಇವತ್ತು. ನಮ್ಮ ಮಮ್ಮಿ ಬನ್ನಿ ಬಾರ್ಸೋಣ ಅಂದರೆ ಬಾರ್ಸು ಅಂತವ್ರೆ.
ಏನೋ ತಗೊಂಡ್ ಬಾರಿಸ್ಬೇಕಷ್ಟೇ, ನಿನಗೆ ಇನ್ನೇನು ಇಲ್ಲ. ತಗೊಂಡ್ ದೊಡ್ಡ ತಗೊಂಡ್ ಬಾರಿಸ್ಬೇಕು.
ಹ್ಞೂ ಹ್ಞೂ ಆಯಿತು ಬಾರ್ಸೂರಂತೆ.
ಒಯ್, ದುಡ್ಡು ಇಸ್ಕೊಂಡೆ ಆಯ್ತು.
ಹ್ಞೂ ಗಾಯ್ಸ್, ಊಟ ಗೀಟ ಎಲ್ಲ ಮಾಡ್ಕೊಬಂದಾಯಿತು.
ಒಯ್.
I hope ನಿಮಗೆ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಾಳೆ ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.